I P L twenty twenty six ಅಲ್ಲಿ ಪಂಜಾಬ್ ಕಿಂಗ್ಸ್ ಟೀಮ್ ಇಂದ ಬಂತು ಒಂದು ಮಾಸ್ಟರ್ ಸ್ಟ್ರೋಕ್. ಈ ಒಂದು ಅಪ್ಡೇಟ್ ನ ಕೇಳಿದ್ರೆ ಪ್ರತಿಯೊಬ್ಬ I P L fans surprise ಆಗೋದು ಗ್ಯಾರಂಟಿ. ಡೆಫಿನೆಟ್ ಆಗಿ I P L twenty twenty six ಅಲ್ಲಿ Punjab Kings something is cooking. So ಈ ಒಂದು ಅಪ್ಡೇಟ್ ನ ಕೇಳಿದ್ರೆ ನಿಮ್ಗೆ ಅರ್ಥ ಆಗುತ್ತೆ ಪಂಜಾಬ್ ಕಿಂಗ್ಸ್ ಒಂದು ಮಾಸ್ಟರ್ ಪ್ಲಾನ್ ನ ಮಾಡಿದ್ದಾರೆ. ಸೊ ಹಾಗಾದ್ರೆ ಪಂಜಾಬ್ ಕಿಂಗ್ಸ್ ಇರುವಂತಹ ಒಂದು ಬಿಗ್ಗೆಸ್ಟ್ ಅಪ್ಡೇಟ್ ಏನು ಮತ್ತು ಚೆನ್ನೈ ಸೂಪರ್ ಕಿಂಗ್ಸ್ ಫ್ಯಾನ್ಸ್ ಗೆ ಗ್ರೇಟ್ ಅಪ್ಡೇಟ್ ಇದೆ ಮತ್ತು ಆರ್ ಸಿ ಬಿಗೆ ಒಂದು ಹೊಸ ಓನರ್ ಎಂಟ್ರಿ ಕೊಡುವಂತಹ ಚಾನ್ಸ್ ಇದೆ. ಬರೋಬ್ಬರಿ ಒಂದು ಸಾವಿರದ ಆರುನೂರು ಕೋಟಿ ರೂಪಾಯಿ ಕೊಟ್ಟು ಆರ್ ಸಿ ಬಿ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡೋಕೆ ರೆಡಿ ಆಗಿದ್ದಾರೆ. ಸೊ ಹಾಗಾದ್ರೆ ಯಾರು ಆ ಹೊಸ ಓನರು ಮತ್ತು ಇವತ್ತಿನ match T twenty world cup ನಲ್ಲಿ India versus U S A ಈ ಒಂದು ಮ್ಯಾಚ್ ಅಲ್ಲಿ ಕೆಲವೊಂದು ಶಾಕಿಂಗ್ ಅಪ್ಡೇಟ್ಸ್ ಇದಾವೆ. ಇದ್ರ ಬಗ್ಗೆ ಪ್ರತಿಯೊಂದು ಪಿನ್ ಟು ಪಿನ್ ಡಿಸ್ಕಷನ್ ಮಾಡೋಣ. ಅದಕ್ಕಿಂತ ಮುಂಚೆ ಪ್ರತಿಯೊಬ್ಬರು ವಿಡಿಯೋನ ಒಂದೇ ಒಂದು ಲೈಕ್ ಮಾಡಿ ಮತ್ತು ಇನ್ನು ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಯಾರಾಗಿಲ್ಲ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯಾಗಿ I P L ಮತ್ತು ನಮ್ಮ ಟೀಮ್ ಇಂಡಿಯಾ ಬಗ್ಗೆ ಪ್ರತಿಯೊಂದು ಇನ್ಫಾರ್ಮೇಶನ್ ನ ಕೊಡ್ತಾ ಇರ್ತೀನಿ. ಸೊ ಫಸ್ಟ್ ಅಪ್ಡೇಟ್ ನಾವು ಟಿ ಟ್ವೆಂಟಿ ವರ್ಲ್ಡ್ ಕಪ್ ನಲ್ಲಿ ಇವತ್ತಿನ ಏನೆಲ್ಲ ಅಪ್ಡೇಟ್ಸ್ ಇದ್ದಾವೆ ಅಂದ್ರೆ, ಸೊ ಇವತ್ತಿನ ಮ್ಯಾಚ್ ಅಲ್ಲಿ Jasprit Bumrah all set ruled out ಆಗಿದ್ದಾರೆ, ಅವರಿಗೆ ಹುಷಾರಿಲ್ಲ. ಸೊ ಅದೇ ಒಂದು ರೀಸನ್ ಮೇಲೆ ಈಗ ಹರ್ಷಿತ್ ರಾಣಾ ಕೂಡ ಅವರು ಟಿ ಟ್ವೆಂಟಿ ವರ್ಲ್ಡ್ ಕಪ್ ಇಂದ ಔಟ್ ಆಗಿದ್ದಾರೆ ಇಂಜುರಿಯಿಂದ. ಅವರಿಗೆ ಆಸ್ ಎ ರೀಪ್ಲೇಸ್ಮೆಂಟ್ ಪ್ಲೇಯರ್ ಆಗಿ ಮೊಹಮ್ಮದ್ ಸಿರಾಜ್ಗೆ ಪಿಕ್ ಮಾಡಿದ್ದಾರೆ. ಈಗ ಬೂಮ್ರಾರು ಇವತ್ತಿನ ಮ್ಯಾಚ್ ಅಲ್ಲಿ ಅವೈಲೇಬಲ್ ಇಲ್ಲ, ಅವರ ಪ್ಲೇಸ್ಗೆ ಮೊಹಮ್ಮದ್ ಸಿರಾಜ್ ಅವರು ಆಡ್ತಾ ಇದ್ದಾರೆ. ಸೊ ಮಿಯಾನ್ ಸಿರಾಜ್ ಬ್ಯಾಕ್ ಆಗಿದ್ದಾರೆ. ಬಟ್ ನೋಡಮ್ಮ, ಮಿಯಾನ್ ಸಿರಾಜ್ ಈ ಒಂದು ಚಾನ್ಸ್ ನ ಎರಡು ಕೈಯಿಂದ ಗ್ರಾಬ್ ಮಾಡ್ಲೇಬೇಕು. ಬಟ್ ನೋಡಮ್ಮ, ಮೊಹಮ್ಮದ್ ಸಿರಾಜ್ ಯಾವ ರೀತಿ ಪರ್ಫಾರ್ಮೆನ್ಸ್ ಕೊಡ್ತಾರೆ ಇವತ್ತಿನ ಮ್ಯಾಚ್ ಅಲ್ಲಿ ಅಂತೇಳಿ. ನೆಕ್ಸ್ಟ್ ಅಪ್ಡೇಟ್ ನಾವು ಪಂಜಾಬ್ ಕಿಂಗ್ಸ್ ಟೀಮ್ ಬಗ್ಗೆ ಡಿಸ್ಕಷನ್ ಮಾಡೋಣ. Very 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 important update ಏನಪ್ಪಾ ಅಂದ್ರೆ, ಪಂಜಾಬ್ ಕಿಂಗ್ಸ್ ಅವರು ಪ್ರಾಕ್ಟೀಸ್ ಕ್ಯಾಂಪ್ ನ ಶುರು ಮಾಡಿದ್ರು. ಬಟ್ ಆ ಒಂದು ಪ್ರಾಕ್ಟೀಸ್ ಕ್ಯಾಂಪ್ ಎಂಡ್ ಮಾಡಿದ್ರೆ. ಈಗ ಮತ್ತೊಂದು ಬಿಗ್ ಅಪ್ಡೇಟ್ ಏನಪ್ಪಾ ಅಂದ್ರೆ, Punjab Kings all set practice camp ನ ಎಲ್ಲಿ ದುಬೈಗೆ ಶಿಫ್ಟ್ ಮಾಡಿದರೆ. ಸದ್ಯ ಹರ್ಪ್ರೀತ್ ಬ್ರಾರು, ಪ್ರಭು ಸಿಮ್ರನ್ ಸಿಂಗು ಮತ್ತು ಪಂಜಾಬ್ ಕಿಂಗ್ಸ್ ನ ಫಿನಿಶರ್ ಶಶಾಂಕ್ ಸಿಂಗ್ ಮತ್ತು ಕೆಲವೊಂದು ಪ್ಲೇಯರ್ಸ್ ಆಲ್ರೆಡಿ ಇವತ್ತು ಅಬುಧಾಬಿಗೆ ಶಿಫ್ಟ್ ಅಬುಧಾಬಿಗೆ ಹೋಗ್ತಾ ಇದ್ದಾರೆ. ಆ ಒಂದು ದುಬೈಯಲ್ಲಿ ಪ್ರಾಕ್ಟೀಸ್ ಕ್ಯಾಂಪ್ ನ ಶುರು ಮಾಡ್ತಾ ಇದ್ದಾರೆ. ಇಂಡಿಯಾ ಇಂಡಿಯಾದಲ್ಲಿ ಬಿಟ್ಟು ಪಂಜಾಬ್ ಕಿಂಗ್ಸ್ ಅವರು ಅಬುಧಾಬಿಯಲ್ಲಿ ಪ್ರಾಕ್ಟೀಸ್ ಕ್ಯಾಂಪ್ ನ ಶುರು ಮಾಡಿದ್ದಾರೆ ಅಂದ್ರೆ Punjab Kings something is cooking. ಏನು ಪ್ಲಾನ್ ಮಾಡಿದ್ರಪ್ಪ? ಶ್ರೇಯಸ್ ಅಯ್ಯರ್ ಮತ್ತು ರಿಕಿ ಪಾಂಟಿಂಗ್ ಇವರ ಒಂದು ಕಾಂಬಿನೇಷನ್ ಅಲ್ಲಿ ಸಮಥಿಂಗ್ ಹೊಸ ದಾರಿಯಲ್ಲಿ ಹೋಗ್ತಾ ಇದ್ದಾರೆ. ಹೌದು, last I P L twenty twenty five ಅಲ್ಲಿ ಸೂಪರ್ಬ್ ಆಗಿ ಪರ್ಫಾರ್ಮೆನ್ಸ್ ಕೊಟ್ಟು ಆ ಒಂದು ರನ್ನರ್ ಅಪ್ ಆಗಿದ್ರು. But squad fire, playing eleven fire ಇದೆ. ಬಟ್ ಪರ್ಫಾರ್ಮೆನ್ಸ್ ಯಾವ ರೀತಿ ಮಾಡ್ತಾರೆ, ಡಿಫ್ರೆಂಟ್ ಆಗಿ ಹೋಗ್ತಾ ಇದ್ದಾರೆ. ಪ್ರಾಕ್ಟೀಸ್ ಕ್ಯಾಂಪ್ ನ ಅಬುಧಾಬಿಯಲ್ಲಿ ಇಟ್ಟಿದ್ದಾರೆ. ನನ್ನ ಪ್ರಕಾರ ಆ ಒಂದು ಡ್ರೈ ವಿಕೆಟ್ಗೋಸ್ಕರ ಡ್ರೈ ವಿಕೆಟ್ಗೋಸ್ಕರ ಅವರು ಅಲ್ಲಿ ಏನಾದ್ರು ಪ್ರಾಕ್ಟೀಸ್ ನ ಮಾಡಿದ್ರೆ ಡೆಫಿನೆಟ್ ಆಗಿ ಅವರಿಗೆ ಹೆಲ್ಪ್ಫುಲ್ ಆಗುತ್ತೆ ಅಂತೇಳಿ ಈಗ ಪಂಜಾಬ್ ಕಿಂಗ್ಸ್ ಆಲ್ ಸೆಟ್ ಅಬುಧಾಬಿಯಲ್ಲಿ ಪ್ರಾಕ್ಟೀಸ್ ಕ್ಯಾಂಪ್ ನ ಶುರು ಮಾಡಕ್ಕೆ ಹೋಗ್ತಾ ಇದ್ದಾರೆ. ಬಟ್ ನಮ್ಮ ಪಂಜಾಬ್ ಕಿಂಗ್ಸ್ ಯಾವ ರೀತಿ ಪರ್ಫಾರ್ಮೆನ್ಸ್ ಕೊಡ್ತಾರೆ ಅಂತೇಳಿ, ಏನೋ ಪಂಜಾಬ್ ಕಿಂಗ್ಸ್ ಇಷ್ಟೊಂದು ಹಾರ್ಡ್ ವರ್ಕ್ ಮಾಡಿದ್ರು ಚಾಂಪಿಯನ್ ಆಗುತ್ತಾ ಅಥವಾ ಇಲ್ಲ ಅಂತೇಳಿ ನಮಗೆ next I P L twenty twenty six ಅಲ್ಲಿ ಗೊತ್ತಾಗುತ್ತೆ. ಇದು ಪಂಜಾಬ್ ಕಿಂಗ್ಸ್ ಇರುವಂತಹ ಸದ್ಯ ಲೇಟೆಸ್ಟ್ ಅಪ್ಡೇಟ್. ನೆಕ್ಸ್ಟ್ ಅಪ್ಡೇಟ್ ನಾವು ಚೆನ್ನೈ ಸೂಪರ್ ಕಿಂಗ್ಸ್ ಟೀಮ್ ಬಗ್ಗೆ ಡಿಸ್ಕಷನ್ ಮಾಡೋಣ. ಸೊ ಸಿ ಎಸ್ ಕೆ ಗೆ ವೆರಿ ವೆರಿ ಇಂಪಾರ್ಟೆಂಟ್ ಬೌಲರ್ ಅದು ನಥನ್ ಎಲಿಸ್. ಲಾಸ್ಟ್ ಆ ಒಂದು ಬಿಗ್ ಬ್ಯಾಶ್ ಲೀಗ್ ಅಲ್ಲಿ ನಾಕ್ಔಟ್ಸ್ ಮ್ಯಾಚ್ ಇಂದ ಅವರು ಔಟ್ ಆಗಿದ್ರು ಆ ಒಂದು ಇಂಜುರಿಯಿಂದ. This is biggest setback. But ಈಗ ಲೇಟೆಸ್ಟ್ ಅಪ್ಡೇಟ್ ನ ಪ್ರಕಾರ ನಥನ್ ಎಲಿಸ್ ಫಿಟ್ ಇದ್ದಾರೆ, ಫೈನ್ ಇದ್ದಾರೆ. ಇದು ಮಾತ್ರ ಪ್ರತಿಯೊಬ್ಬ ಸಿ ಎಸ್ ಕೆ ಫ್ಯಾನ್ಸ್ ಗೆ ಗ್ರೇಟ್ ನ್ಯೂಸ್. ಯಾಕೆಂದ್ರೆ ನಥನ್ ಎಲಿಸ್ ಇಲ್ಲಪ್ಪ ಅಂದ್ರೆ ಅಗೇನ್ ಸಿ ಎಸ್ ಕೆ ಒಂದು ಡಿಸಾಸ್ಟರ್ ಪರ್ಫಾರ್ಮೆನ್ಸ್ ಕೊಡೋದು ಗ್ಯಾರಂಟಿ. ಯಾಕೆಂದ್ರೆ very very important bowler Nathan Ellis. So recent ಆಗಿ ಅವರ ಫಾರ್ಮು ಫೈರ್ ಇದೆ. ಟಿ ಟ್ವೆಂಟಿ ವರ್ಲ್ಡ್ ಕಪ್ ಅಲ್ಲಿ ಯಾವ ರೀತಿ ಬಾಲಿಂಗ್ ಪರ್ಫಾರ್ಮೆನ್ಸ್ ಕೊಡ್ತಾರೆ ಅಂತೇಳಿ ಪ್ರತಿಯೊಬ್ಬ ಸಿ ಎಸ್ ಕೆ ಫ್ಯಾನ್ಸ್ ಕಾಯ್ತಿದ್ದಾರೆ. ಬಟ್ ನೋಡಮ್ಮ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಕೊಡ್ತಾರೆ, again next I P L twenty twenty six ಅಲ್ಲಿ ಸಿ ಎಸ್ ಕೆ ಟೀಮ್ ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಕೊಡ್ತಾರೆ ಅಂತ ಹೇಳಿ ನಾವು ವೇಟ್ ಮಾಡಮ್ಮ. Next update R C B team ಬಗ್ಗೆ ಡಿಸ್ಕಷನ್ ಮಾಡಮ್ಮ. ಅದಕ್ಕಿಂತ ಮುಂಚೆ ಇನ್ನು ಯಾರು ಲೈಕ್ ಮಾಡಲ್ಲ, ಬೇಗ ಬೇಗ ಒಂದು ಲೈಕ್ ಮಾಡಿ ಸಾಕು. ಏನಪ್ಪ ಅಂದ್ರೆ ಆರ್ ಸಿ ಬಿ ಟೀಮ್ ಅನ್ನು ಯಾರು ಬೈ ಮಾಡ್ತಾರೆ, ಯಾರು ಬರ್ತಾರೆ ಹೊಸ ಅಂತೇಳಿ ಸಾಕಷ್ಟು ನ್ಯೂಸ್ ಅಪ್ಡೇಟ್ಸ್ ಪ್ರತಿದಿನ ಪ್ರತಿ ಒಂದು ವಾರ ಚೇಂಜ್ ಆಗ್ತಿದ್ದಾವೆ. ಲೇಟೆಸ್ಟ್ ಅಪ್ಡೇಟ್ ಪ್ರಕಾರ ಅಗೇನ್ ಒಂಬತ್ತು owners R C B team ಅನ್ನು ಬೈ ಮಾಡೋಕೆ ರೆಡಿ ಇದ್ದಾರೆ. ಆದ್ರೆ ಲೇಟೆಸ್ಟ್ ಆಗಿ ಅಪ್ಡೇಟ್ ನ ಪ್ರಕಾರ ಮ್ಯಾಂಚೆಸ್ಟರ್ ನ ಓನರ್ ಬರೋಬ್ಬರಿ ಒಂದು ಪಾಯಿಂಟ್ ಎಂಟು ಬಿಲಿಯನ್ ಕೊಟ್ಟು ಆರ್ ಸಿ ಬಿ ಟೀಮ್ ಅನ್ನು ಬೈ ಮಾಡೋಕೆ ರೆಡಿ ಇದ್ದಾರೆ ಅಂತೇಳಿ ಒಂದು ಲೇಟೆಸ್ಟ್ ಅಪ್ಡೇಟ್ ಇದೆ. ಅಂದ್ರೆ ಒಂದು ಪಾಯಿಂಟ್ ಎಂಟು ಬಿಲಿಯನ್ ಅಂತ ಕೇಳಿದ್ರೆ ಡೆಫಿನೆಟ್ ಆಗಿ ನಮ್ಮ ಇಂಡಿಯನ್ ಕರೆನ್ಸಿ ಪ್ರಕಾರ ಒಂದು ಸಾವಿರದ ಆರ್ನೂರು ಕೋಟಿ ಸಮಥಿಂಗ್ ಆಗುತ್ತೆ. ಬಟ್ ಮ್ಯಾಂಚೆಸ್ಟರ್ ನ ಓನರ್ ಮತ್ತು ಇನ್ನುಳಿದಿರುವಂತಹ ಎಂಟು owners R C B team ಅನ್ನು ಬೈ ಮಾಡೋಕೆ ರೆಡಿ ಇದ್ದಾರೆ ಅಂತೇಳಿ ಒಂದು ಹ್ಯೂಜ್ ಅಪ್ಡೇಟ್ ಇದೆ. ಇನ್ನೊಂದು ಫ್ಯೂ ಡೇಸ್ ನಮಗೆ ಒಂದು ಅಫಿಷಿಯಲ್ ಇನ್ಫಾರ್ಮೇಶನ್ ಬರುತ್ತೆ. ಆ ಒಂದು ಇನ್ಫಾರ್ಮೇಶನ್ ಅಂದ್ರೆ ನಾನು ನಿಮ್ಗೆ ಶೇರ್ ಮಾಡ್ತೀನಿ. ಇದು ಸದ್ಯ ಇರುವಂತಹ ಅಪ್ಡೇಟ್ಸ್. ಈ ಒಂದು ಅಪ್ಡೇಟ್ಸ್ ಅಲ್ಲಿ ಏನಾದ್ರು ಡೌಟ್ಸ್ ಇದ್ರೆ ಕಮೆಂಟ್ಸ್ ಮಾಡಿ, ನಿಮ್ಮೆಲ್ಲ ಕಮೆಂಟ್ಸ್ ಗೆ ಆನ್ಸರ್ ಮಾಡೋ ಜವಾಬ್ದಾರಿ ನಂದು. ಸಿಗೋಣ.